ಹಲೋ.
ಹಾ, ಹೇಳಿ.
ಅಕ್ಕ, ನಾವಿಲ್ಲಿ ಒಕ್ಕೋಡಿಯಿಂದ.
ಎಲ್ಲಿಂದ?
ಒಕ್ಕೋಡಿ.
ಎಲ್ಲಿಂದ?
ಒಕ್ಕೋಡಿ, ಒಕ್ಕೋಡಿ.
ಅದ್ಯಾವುದು ನಂಗೆ ಗೊತ್ತಿಲ್ಲ.
ಅದು ಇಲ್ಲಿ ಎಗಿರ್ದಿಗೆ ಬೀಳದ ಬೀರಡು ಬುಕ್ ಸ್ಟೋರಿಂದ ಕೊಟ್ಟಿದ್ರಲ್ಲ.
ನಿನ್ನೆ ನಾನು ಎಲ್ಲೂ ಬಂದೇ ಇಲ್ಲ ಅಲ್ಲ.
ಎಲ್ಲಿದ್ರಿ ಮತ್ತೆ?
ಸಾರಿ, ನಾನು ಯಾರಿಗೂ ನಂಬರೇ ಕೊಟ್ಟಿಲ್ಲ ಸರ್. ನಿಮ್ಗೆ ಯಾರು ಬೇಕಿತ್ತು? ನಂಬರ್ ಕೊಟ್ಟಿದಾರೆ ಅಂದ್ರೆ ಹೆಸರು ಕೊಟ್ಟಿರ್ತಾರಲ್ವಾ?
ಅದು ನೀವೇ ಕೊಟ್ಟಿದ್ದು.
ನಾನೇ ಕೊಟ್ಟಿದ್ನ ಸರ್? ನಾನು ಯಾವ ಬುಕ್ ಸ್ಟೋರ್ ವಿಸಿಟ್ ಮಾಡಿಲ್ಲ, ಮನೇಲೇ ಇದ್ದೀನಿ.
ಅದೇ ಬುಕ್ ಸ್ಟೋರ್ ನಿನ್ನೆ ಬಂದು ಕೊಟ್ಟೋದ್ರಲ್ಲ.
ಸರ್, ನಿಮಗೆ ಯಾರು ಬೇಕಿತ್ತು ಅದನ್ನ ಹೇಳಿ.
ನೀವೇ ಬೇಕಿತ್ತು.
ನಾನೇ ಬೇಕಿತ್ತಾ?
ಹಾಂ.
ಸಾರಿ, ರಾಂಗ್ ನಂಬರ್. ನಾನು ಯಾರಿಗೂ ನಂಬರ್ ಕೊಟ್ಟಿಲ್ಲ.
ಅದೇ ನಿಮ್ಮ ನೇಮ್ ಹೇಳಿ, ಹೇಳ್ತೀನಿ.
ನನ್ನ ನೇಮ್ ನೀವೇ ಹೇಳಿ, ಅಲ್ಲಿ ಇರುತ್ತಲ್ಲ, ಅದನ್ನ ಹೇಳ್ಬಿಡಿ.
ಅದೇ ನಂಬರ್ ಕೊಟ್ಟೋದ್ರು, ಬರೀ ನಂಬರ್ ಕೊಟ್ಟೋದ್ರಲ್ಲ, ನೇಮ್ ಹೇಳಲಿಲ್ಲ.
ನನ್ನ ನೇಮ್ ಇದೋ ಇಲ್ವೋ ಹೇಳಿ. ನಾನು ಎಲ್ಲೂ ಬಂದಿಲ್ಲ ಸರ್ ನಿನ್ನೆ, ಯಾರಿಗೂ ನಂಬರ್ ಕೊಟ್ಟಿಲ್ಲ.
ಅದೇ ಅದೇ ಜೆರಾಕ್ಸ್ ಕೊಟ್ಟೋಗಿದ್ರಲ್ಲ.
ಜೆರಾಕ್ಸ್ ನಾನು ಕೊಟ್ಟಿಲ್ಲ ಸರ್ ಯಾರಿಗೂ.
ಅದ್ರ ಮೇಲೆ ಬರ್ದು ಕೊಟ್ಟೋಗಿದ್ರಿ.
ಸರ್, ನಾನು ಯಾರಿಗೂ ಕೊಟ್ಟಿಲ್ಲ. ಒಂದ್ ನಿಮಿಷ ಇರಿ, ನನ್ನ ಗಂಡ ಯಾರಿಗಾದ್ರು ನಂಬರ್ ಕೊಟ್ಟಿದ್ದೀನಿ.
ಇದೇ ಥರ ಪ್ರ್ಯಾಂಕ್ ಆಡಿಯೋಗಳಿಗಾಗಿ ಈ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.